ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಮೂನ್ ಸ್ಟಾರ್ ಬಿಲ್ಡರ್ಸ್ ಚಿಂತಾಮಣಿರವರು ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೀಗ ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದೆ. ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, ಪಂಚಾಯಿತಿಯ ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು ನಲವತ್ತು ಅರವತ್ತಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದೆ. ಈ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನ್ನೂರು ಮೂಟೆ ಸಿಮೆಂಟ್ ಸಹ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ: Head office, Moon Star Land and Developers and Builders, K R ಬಡಾವಣೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ. ನಲ್ಲಿ ವಿಚಾರದಲ್ಲಿ ಗಲಾಟೆ, ಗುಂಪೊಂದು ಮೂವರ ಮೇಲೆ ಹಲ್ಲೆ, ಪ್ರಕರಣ ದಾಖಲು. ಚಿಂತಾಮಣಿ ತಾಲೂಕಿನ ಬಚ್ಚಗಾನಹಳ್ಳಿ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಯೋಜನೆಯಡಿ ಅಳವಡಿಸಿರುವ ನಲ್ಲಿ ವಿಚಾರ ಹಾಗೂ ಹಳೆಯ ವೈಷಮ್ಯದ ಹಿನ್ನೆಲೆಯಲ್ಲಿ ಎರಡು ಗುಂಪು ಕುಟುಂಬಗಳ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ಈ ಸಂದರ್ಭದಲ್ಲಿ ಗುಂಪೊಂದು ಮೂವರ ಮೇಲೆ ಮಾರಕಾಯುಧಗಳಿಂದ ಹಲ್ಲೆ ನಡೆಸಿರುವ ಘಟನೆ ನಡೆದಿದ್ದು, ಗಾಯಾಳುಗಳು ನೀಡಿದ ದೂರಿನ ಮೇಲೆ ಚಿಂತಾಮಣಿ ತಾಲೂಕಿನ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಲ್ಲೆಗೆ ಒಳಗಾದ ಗಾಯಾಳುಗಳನ್ನು ಪಚ್ಚಗಾನಹಳ್ಳಿ ಗ್ರಾಮದ ಇಪ್ಪತ್ತೈದು ವರ್ಷದ ಗಾಯತ್ರಿ, ಆಕೆಯ ಗಂಡ ಚಲಪತಿ ಮತ್ತು ಮಾವ ಶಿವಣ್ಣ ಎಂದು ಗುರುತಿಸಲಾಗಿದೆ. ಹಲ್ಲೆ ಮಾಡಿದ ಆರೋಪಿಗಳನ್ನು ಅದೇ ಗ್ರಾಮದ ಮನೋಜ್, ಶ್ರೀನಿವಾಸ್, ಈರಪ್ಪ, ಸುಧಾಕರ್ ಮತ್ತು ರತ್ನಮ್ಮ ಕೋಮ್ ವೆಂಕಟರಾಯಪ್ಪ ಎಂದು ಗುರುತಿಸಲಾಗಿದೆ. ಗಾಯಾಳು ಗಾಯತ್ರಿ ನೀಡಿರುವ ದೂರಿನಲ್ಲಿ ಖಾಲಿ ಜಾಗದ ವಿಚಾರವಾಗಿ ಹಳೆಯ ವೈಷಮ್ಯಗಳಿದ್ದು, ಮನೋಜ್ ಮತ್ತು ಶ್ರೀನಿವಾಸ್ರವರು ಆಗಾಗ್ಗೆ ವಿನಾಕಾರಣ ಸಣ್ಣ ಪುಟ್ಟ ವಿಚಾರಕ್ಕೆ ತಮ್ಮ ಮೇಲೆ ಗಲಾಟೆ ಮಾಡುತ್ತಿದ್ದರು. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಜಲಜೀವನ್ ಮಿಷನ್ನಿಂದ ಪ್ರತಿ ಮನೆಯ ಮುಂದೆ ಹೊಸದಾಗಿ ಕೊಳವೆ ನಳಗಳನ್ನು ಅಳವಡಿಸಿದ್ದು, ತಮ್ಮ ಮನೆ ಮುಂದೆ ಹೀಗೆ ಎರಡು ದಿನಗಳ ಹಿಂದೆ ನಳ ಅಳವಡಿಸಿದ್ದು, ಎರಡು ದಿನಗಳಿಂದಲೂ ವಿನಾಕಾರಣ ಮನೋಜ್ ಜಗಳ ಮಾಡುತ್ತಿದ್ದ. ಫೆಬ್ರವರಿ ಆರರಂದು ಸಂಜೆ ಮನೋಜ್ ನೇತೃತ್ವದ ಗುಂಪು ನನ್ನ ಮೇಲೆ ಜಗಳ ತೆಗೆದು ಏಕಾಏಕಿ ಮಾರಕಾಯುಧಗಳಿಂದ ಹಲ್ಲೆ ಮಾಡಿದ್ದಲ್ಲದೆ, ಅಡ್ಡ ಬಂದ ನನ್ನ ಗಂಡ ಚಲಪತಿ, ಮಾವ ಶಿವಣ್ಣರವರ ಮೇಲೆ ಸಹ ಹಲ್ಲೆ ಮಾಡಿ ಪ್ರಾಣ ಬೆದರಿಕೆ ಹಾಕಿದ್ದರು. ಈ ಸಂದರ್ಭದಲ್ಲಿ ಗ್ರಾಮದ ಕೆಲವರು ಗಲಾಟೆ ಸಹ ಬಿಡಿಸಿರುತ್ತಾರೆ. ನಂತರ ಗಾಯಗೊಂಡಿದ್ದ ನಾವು ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ಬಂದು ದಾಖಲಾಗಿ ಚಿಕಿತ್ಸೆ ಪಡೆದುಕೊಂಡಿದ್ದು, ಈ ಗಲಾಟೆ ವಿಚಾರವನ್ನು ತಮ್ಮ ಗ್ರಾಮದ ಹಿರಿಯರಿಗೆ ತಿಳಿಸಿದ್ದು, ರಾಜಿ ಪಂಚಾಯಿತಿ ಮಾಡೋಣ ಎಂದು ತಿಳಿಸಿದ್ದು, ಮೇಲ್ಕಂಡವರು ರಾಜಿ ಪಂಚಾಯತಿಗೆ ಬಾರದ ಕಾರಣ ತಾನು ತಡವಾಗಿ ಹೇಳಿಕೆಯನ್ನು ನೀಡಿದ್ದು, ಆದ್ದರಿಂದ ಮೇಲ್ಕಂಡವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಲು ನೀಡಿದ ದೂರಿನ ಮೇರೆಗೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ಮುಂದುವರೆದಿದೆ.
ಬಚ್ಚಗಾನಹಳ್ಳಿ, ಕಾರ್ಲ್ಪತಿ ಪಂಚಾಯಿತಿ. ನೀರಿನ ನಲ್ಲಿಗೋಸ್ಕರ ಮನೆ ಮುಂದೆ ನಲ್ಲಿಗೆ ಹಾಕಿದ್ರೆ ಅದು ಬಂದು ನಮ್ಮ ಅತ್ತೆಯವ್ರ ಅಣ್ಣ ಬಂದು ಒದ್ದಾಕಿ ಕಾಲಿಂದ ಇದು ಬೇಡ ಇಂದ ನಾವು ಪ ಚಿಂತಾಮಣಿಗೆ ಬಂದಿದ್ದೆ. ಚಿಂತಾಮಣಿಯಿಂದ ಮನೆ ಹತ್ರ ನೋಡಿದ್ರೆ ನಲ್ಲಿ ಒಡೆದಾಕಿದ್ರು, ಕಿತ್ತು ಬಿಸಾಕಿದ್ರು. ಮತ್ತು ಬೇರೆ ಕಡೆ ಹಾಕ್ಸಿದ್ರು. ನಮಗಿಲ್ಲಿ ಬೇಡ, ಕೆಟ್ಟ ನೀರೆಲ್ಲ ಹೋಗುತ್ತೆ ಅಂತ ನಾವು ಬೇರೆ ಹತ್ರ ಹಾಕ್ಸಿದ್ರಿ, ಕೂಸು ಹತ್ರ ಹಾಕ್ಸಿದ್ರೆ. ಮತ್ತು ನಮ್ಮ ಗಂಡನ ಬಂದು ನಿಮ್ದು ಜಾಗ ಅಲ್ಲ, ನಮ್ಮದು ನಮ್ಮದು ಅಂತ ಬಂದು ಜಗಳ ಆಡಿ, ನಾವು ಜಗಳ ಆಗಿ ನಮ್ಮ ಗಂಡನ ಒಳಗಡೆ ಹಾಕ್ಬಿಟ್ರು, ನನ್ನ ಹೊಡೆದ್ರು. ಸುಧಾಕರು,
ಮನೋಜ,
ಮನೋಜು, ಈರಪ್ಪ, ಶ್ರೀನಿವಾಸ್.
ಸೀನಪ್ಪ.
ಶ್ರೀನಿವಾಸ್ ಬಂದುಬಿಟ್ಟು ಬೀದಿ ಎಲ್ಲಿ ಎಳ್ಕೊಂಬಂದು ಜುಟ್ಟು ಹಿಡ್ಕೊಂಡು ಹೊಡೆದಿದ್ದಾನೆ.
ಸರ್, ನಮ್ಮ ಹೆಸರು ಚಲಪತಿ ಅಂತ. ಚಲಪತಿ ಅಂತ ಬಚ್ಚಗಾನಹಳ್ಳಿ ಗ್ರಾಮ, ಪಾಲಪತಿ ಪಂಚಾಯಿತಿ, ಚಿಂತಾಮಣಿ ತಾಲೂಕು. ನೀರಿನಲ್ಲಿಗೋಸ್ಕರ ಗಲಾಟೆ ಆಗಿದ್ದು, ನಮ್ಮ ಮನೆ ಮುಂದೆ ಹಾಕ್ಕೊಂಡಿದ್ರೆ ಬಂದು ಹಾಕಬಾರ್ದು, ಇದು ನಮಗೆ ಸೇರಿದ್ದು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ತಿರ್ಗಾ ಬಂದು ನನ್ನ ರೂಮ್ ಒಳಗಡೆ ಹಾಕ್ಬಿಟ್ಟು ನಮ್ಮ ಹೆಂಗಸ್ರನ್ನ ನಮ್ಮ ಅಪ್ಪನ್ನ ಬಂದು ಹೊಡ್ದಾಕಿ ಹೋದ್ರು. ಮೂವರು ಜನ ಬಂದು, ನಾಲ್ಕು ಜನ ಬಂದು ಹೊಡೆದು ಇದು ಮಾಡಾರೆ. ಅವ್ರ ಕೈ ಕೈ ಮುರಿದ, ಕೈ ಕೈ ಏಟಾಗೈತೆ. ಕೋಲುಗಳು ಎತ್ಕೊಂಡ್ಬಂದು ಹೊಡ್ದು ಹೊಡೆದಿರೋದು ಸರ್. ಮೂವರು ನಾಲ್ಕು ಜನ. ಮನೋಜು, ಈರಪ್ಪ, ಶ್ರೀನಿವಾಸ, ಸುಧಾಕರ್, ನಾಲ್ಕು ಜನ ಬಂದು ಹೊಡೆದಿದ್ರು ಸರ್. ಮತ್ತು ಇದು ಜಗಳ ಆಗಿ ಊರವರೆಲ್ಲ ಬಂದು ತಿರ್ಗಾ ಎಲ್ಲ ಇದು ಇದು ಮಾಡಿ ಕಳಿಸಿದ್ರು. ಈ ಹುಡುಗಿನ ಬಚ್ಚಿಕ್ಕೊಂಡು ತಿರ್ಗಾ ಎಲ್ಲ ಬಂದು ಇಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಇದು ಮಾಡ್ತಾಯಿದ್ರು ಸರ್. ಸರ್, ಇವರು ನಮ್ಮ ಹೆಂಗಸರು, ಅವ್ರ ತಂದೆ.
ಹೆಸರೇನು?
ಹ್ಞೂ ತಂದೆ ಶಿವಣ್ಣ, ಗಾಯತ್ರಿ.